ಪ್ರಜಾ ರಾಜ್ಯ ಗೆ ಸ್ವಾಗತ ನಾವು ತೆಗಿತೇನತ್ರ ಇಲ್ಲ ಸರ್ ಸುಮ್ಮನೆ ಮಾಡ್ಬೇಕಾಗ್ತದೆ ಸರ್ ಹೈಕಮಾಂಡ್ ನಿನ್ನ ಮೊನ್ನೆ ಅಮಿತ್ ಶಾ ಅವರು ಬಂದು ಭಾಳ ಬೈದಾರ ಸರ್ ಅದಿ ಅಯೋಗ್ಯದಿ ಅಲಾಯಕ ಅಲಾಯಕದಿ ಪಾಪ ಅವ್ರ ಅಪ್ಪು ಹೇಳಕತ್ತಾನೆ ಆ ಬಿ ಜೆ ಬಿಜೆಪಿ ಆಫೀಸಿಗೆ ಅದಕ್ಕೆ ನಾನು ಏನಾರು ನನ್ನ ಮಗನ ಅಧ್ಯಕ್ಷ ತೆಗೆದ್ಬಿಟ್ರೆ ನಾನು ಸಾಯ್ತೀನಿ ನಾ ಜೀವನ್ ತಿರುವುದಲ್ಲ ಈಗ ಹೊಸ ನಾಟಕ ಕಂಪನಿ ಚಾಲು ಆಗೈತೆ ಇವ್ರು ಸಾಯಿದ್ರ ಸಲ ಜೆ ಬಿಜೆಪಿ ಸಾಯಿ ಹೊಡಿಬಾರ್ದು ಕೇಂದ್ರದವರು ಇವ್ರು ಏನಾರ ಇವ್ರ ಕುಟುಂಬದ ಏನು ಜಗಳ ಇತ್ತೋ ನಮ್ಗೆ ಗೊತ್ತಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ ಆಗಿದೆ ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ ಇಷ್ಟೆಲ್ಲ ಪ್ರೂಫ್ ರೀ ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಏನು ಮಾಡಾಕತ್ತದ ಒಂದು ಸ್ಟೇಟ್ಮೆಂಟ್ ಮಾಡೋದು ಒಂದು ಹತ್ತು ಮಂದಿ ಕೂಡಿ ಒಂದು ಜ ಒಂದು ಡಿ ಸಿಗೊಂದು ಮನವಿ ಕೊಡೋದು ಮನೆಯಾಗ ಒಂದು ಊಟ ಮಾಡಿ ಮಕ್ಕೋದು ಇಷ್ಟೇ ನಡೆದು ಮತ್ತೇನೂ ಇಲ್ಲ ಬಿ ಜೆ ಪಿ ಒಳಗೆ ಏನು ನಡೋದು ವಿರೋಧ ಪಕ್ಷ ಸತ್ತು ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನೂ ಇಲ್ಲ ಅದು ಎಷ್ಟು ಕೆಟ್ಟ ಬಿ ಜೆ ಪಿ ಕಾರ್ಯಕರ್ತ ಮೇಲೆ ಪರಿಣಾಮ ಆಗ್ತದೆ ಇದನ್ನ ಕೇಳ್ತೀನಿ ನಾನು ಇವ್ರಿಗೆ ಹೇಳೋದು ಇಷ್ಟೇ ಈ ಯಡಿಯೂರಪ್ಪ ಕುಟುಂಬ ನೀವು ಬಿ ಜೆ ಪಿಂದ ತೆಗೆದಿದ್ದರೆ ಪಕ್ಷಕ್ಕೆ ರಾಜ್ಯದಲ್ಲಿ ಭವಿಷ್ಯ ಇಲ್ಲ ಅಲ್ಲಿ ಬರೋ ಪ್ರಶ್ನೆ ಇಲ್ಲ ಮುಂದೆ ನಾವು ಹೊಸ ನೋಡಿರಿ ನಾವೊಂದು ಮಾತು ಹೇಳ ಕರ್ನಾಟಕದ ಭಾಳ ಮಂದಿ ಸೀನಿಯರ್ ಲೀಡರ್ಗಳು ನಾನು ಫೋನ್ ಮಾಡ್ಲಾಕತ್ತಾರ ಬ್ಯಾಡೇ ಬ್ಯಾಡೇ ಬಿ ಜೆ ಪಿನ ಬೇಡ ಕಾಂಗ್ರೆಸ್ಸು ಬೇಡ ಹೊಸಾದೊಂದು ಮಾಡು ಅಂತ ಹೇಳಕತ್ತಾರೆ ಆದರೆ ಅಷ್ಟು ದುಡುಕಿನ ನಿರ್ಣಯ ನಾನು ತಗೋದಿಲ್ಲ ನಮ್ಮದೇನಿದ್ರು ಪ್ರೀತಿ ಬಿ ಜೆ ಪಿ ಮ್ಯಾಗೆ ಐತಿ ಬಿ ಜೆ ಪಿ ದಿಂದ ದೊಡ್ಡವ್ರಾಗಿವಿ ಬಿ ಜೆ ಪಿ ಉಳೀಲತ್ತೆ ಅನ್ನೋರು ಯಾಕಂದ್ರೆ ನಾಳೆ ನರೇಂದ್ರ ಮೋದಿ ಮೋದಿಯವ್ರ ಅಂತಾರೆ ಪ್ರಧಾನಿ ಆಗಬೇಕು ಮುಂದೆ ಅವ್ರ ಆ ನಂತರ ಯೋಗಿ ಆದಿತ್ಯನಾಥ್ ಆಗಬೇಕು ಅಂದ್ರೆ ಹಿಂದೂಗಳು ಉಳಿತಾರೆ ಭಾರತನಾಗ ಅದಕ್ಕೆ ನಾವು ಬಿ ಜೆ ಪಿಯ ಕೇಂದ್ರಕ್ಕೆ ಬೆಂಬಲ ಇದೆ ವಿಜೇಂದ್ರ ಇವ್ರವರೆಗೆ ಕರ್ನಾಟಕದಲ್ಲಿ ನಾವು ಆ ಪಾರ್ಟಿಗೆ ಹೋಗೋದಲ್ಲೀ ಕಾಂಗ್ರೆಸ್ಸು ಇದೇ ಸಿದ್ದರಾಮಯ್ಯವ್ರು ಪಾದಯಾತ್ರೆ ಮಾಡಿದ್ರು ಬಳ್ಳಾರಿಗೆ ಹೋಗಿದ್ರಲ್ರಿ ಬಳ್ಳಾರಿಗೆ ಹೋಗಿ ನಾವು ಅವ್ರನ್ನ ಜೈಲಿಗೆ ಹಾಕ್ತೀವಿ ಅಂತ ಮಾಡ್ತೀವತ್ತೇನಾನ ಹೇಳಿದ್ರು ಇನ್ನೂವರೆಗೆ ಎರಡನೇ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರೆ ಜ ಸಿದ್ದರಾಮಯ್ಯನವರು ಏನೂ ಮಾಡಲಿಲ್ಲ ಯಾವುದೇ ಕ್ರಮ ತೊಗೊಳಿಲ್ಲ ಮುಂದಾದ ಏನು ಎನ್ಕಾರಿ ಏನಾಯ್ತು ಏನೂ ಅದ್ರದ್ದು ಏನು ಇನ್ನೂವರೆಗೆ ಗೊತ್ತಿಲ್ಲ ಮತ್ತು ಅದೇ ಪಕ್ಷದ ಒಬ್ಬ ಸ ಹಿರಿಯ ಸಚಿವರು ಎಚ್ ಕೆ ಅಂದ್ರೆ ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಒಬ್ಬರ ಸಚಿವರು ಮತ್ತು ಒಬ್ಬ ಕ್ರಿಯಾಶೀಲ ಒಳ್ಳೆಯ ಸಚಿವರವರು ಸ್ವಲ್ಪ ಕಳ್ಕಳಿ ಇದ್ದಂಥವ್ರು ಅವರು ಇದನ್ನೆಲ್ಲ ಮನಸ್ಸಿಗೆ ನೋವಾಗಿ ಇವತ್ತು ಬರೆಯಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಬಂದಿದೆ ಬಿ ಆರ್ ಆಳಂದವರು ಅಂತರೂ ಗೊತ್ತಿಲ್ಲಾರ್ದೆ ಹದಿನೇಳು ಕೋಟಿ ರೂಪಾಯಿ ಅಲ್ಲಿ ತಂದಾರಂದ್ರೆ ಈ ಎಮ್ ಎಲ್ ಎಗಳ ಪರಿಸ್ಥಿತಿ ಏರಿತಿ ಎಷ್ಟು ಚಿಂತಾಜನಕ ಐತಿ ಇನ್ನು ವಿರೋಧ ಪಕ್ಷದವ್ರದ್ದು ಗತಿಯನು ಆಡಳಿತ ಪಕ್ಷದವ್ರದೇ ಈ ಸ್ಥಿತಿ ಬಂದತ್ತಂದ್ರೆ ಸಿದ್ದರಾಮಯ್ಯನವ್ರು ಕಿವಿ ಊದೋರು ಜಮೀರ್ ಅಹಮದ್ ಖಾನ್ ಜಮೀರ್ ಅಹ್ಮದ್ ಖಾನ್ ಮಾತು ಅಟ್ಟೆ ಕೇಳಕತ್ತಾರೆ ಸಾಬ್ರದ ಅಟ್ಟೆ ಕೇಳ್ತಾರೆ ಸಿದ್ದರಾಮಯ್ಯ ಹಿಂದೂಗಳದು ಕೇಳೋದಿಲ್ಲ ಸ್ವತಃ ಅವ್ರ ಸಮಾಜದ ಕೇಳಲಾಗೆ ನನಗೆ ಸಂಶಯ ಬರ್ಲಿಕ್ಕದ ಸಿದ್ದರಾಮಯ್ಯನ ಹಿಂಗ್ಯಾಕೆ ಸಾಬ್ರದೇ ಕೇಳಕತ್ತಾರ ಏನು ಎಲ್ಲಿ ಏನು ಗದಲಾಕೈತೋ ಗೊತ್ತಿಲ್ಲ ನಾನು ಹೇಳೋದು ಸಿದ್ದರಾಮಯ್ಯನವ್ರಿಗೆ ನಿಮ್ಮ ನಾ ಹೇಳಿನ ಮನೆ ವಿಧಾನಸಭದಾಗ ಹೇಳಿದ ನೀವು ಮೊದಲಿನ ಸಿದ್ದರಾಮಯ್ಯ ಇಲ್ಲ ಹಿಂದಿನ ಟರ್ಮ್ದಾಗಿ ಮುಖ್ಯಮಂತ್ರಿ ಇದ್ದಾಗಿನ ಸಿದ್ದರಾಮಯ್ಯ ನೀವು ಇಲ್ಲ ನಿಮ್ಮಲ್ಲಿ ಒಂದು ರೀತಿ ಒಂದು ಕೆಟ್ಟ ಗುಂಪು ನಿಮ್ಗೆ ಸೇರಿ ನಿಮ್ಮನ್ನು ಹಾಳು ಮಾಡಾಕತ್ತಾರ ಆದರೆ ಅದಕ್ಕೆ ಹೇಳಿದ್ರು ಏ ಇಲ್ಲ ಯಾವೆಲ್ಲ ನಾನು ಮೊದಲಿನ ಸಿದ್ದರಾಮಯ್ಯ ಹಿಂಗೆ ಅಂತ ಹೇಳಿದ್ರು ಆ ದುರ್ದೈವನಂದ್ರೆ ಕರ್ನಾಟಕದಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತೊಳಗ್ಲಕ್ಕ ಯಾವುದೇ ಒಂದು ಕೆಲಸ ಮಂತ್ರಿಗಳೇ ನೇರವಾಗಿ ರೊಕ್ಕ ತೊಗೊಂಡು ಕೆಲಸ ಮಾಡಕತ್ತಾರೆ ಯಾಕಂದ್ರೆ ಅವ್ರಿಗೆ ಯಾವಾಗ ಮಂತ್ರಿ ತೆಗಿತಾರನು ಭಯ ಯಾವಾಗ ಏನಿದ್ರು ಮಾಡ್ಕೊಂಡು ಹೋಗಿ ಬಿಡ್ಬೇಕು ಅನ್ನೋವಂಥದ್ದು ಹೀಗಾಗಿ ಬಿ ಜೆ ಪಿ ಮ್ಯಾಗ ಆರೋಪ ಮಾಡ್ತಿದ್ರು ನಲ್ವತ್ತು ಪರ್ಸೆಂಟ್ ಅಂತೇಳಿ ಅದು ಇನ್ನೂವರೆಗೆ ನಲ್ವತ್ತು ಪರ್ಸೆಂಟ್ ಪ್ರೂವ್ ಈ ಈ ಸರ್ಕಾರ ಬಂದು ಏನು ಮಾಡಿದ್ರಪ್ಪ ಎರಡು ವರ್ಷ ನೀವೆಲ್ಲ ಕಡೆ ಬರೆದ್ರಿ ಪೇ ಸಿ ಎಮ್ ಹತ್ತಿ ಬರೆದ್ರಿ ಪೇ ಫಾರ್ಟಿ ಪರ್ಸೆಂಟ್ ಮುಖ್ಯಮಂತ್ರಿಗೋಗ್ತರಿ ಈಗ ನೀವು ಬಂದ ಮ್ಯಾಗ ನೀವು ಏನು ಆ್ಯಕ್ಷನ್ ತೊಗೊಂಡ್ರಿ ಫಾರ್ಟಿ ಪರ್ಸೆಂಟದ್ದು ಪ್ರೂವ್ ಮಾಡಿದ್ರೆ ಇಲ್ಲ ಕರೋನ ಅದು ಹೇಳಿದ್ರಿ ಇದೇ ಕೆ ಪಾಲ್ರೆ ಹೇಳಿದ್ರು ಕರೋನಾದ ಭಾರಿ ಭ್ರಷ್ಟಾಚಾರ ಆಗೈತಿ ಒಂದು ಸಣ್ಣ ಇಂಜೆಕ್ಷನ್ ಸಾವಿರದ ಎಂಟುನೂರು ಹತ್ರ ಟೆಂಡ್ರನ್ನ ಕರೀತಾರೆ ದಿವಸ ಕ್ಯಾನ್ಸಲ್ ಮಾಡಿ ನಾಲ್ಕು ಸಾವಿರ ರೂಪಾಯಿ ಕರೆದಾರತ್ತೆ ಅವರೇ ವರದಿ ಕೊಟ್ಟಾರೆ ಅದ್ರದ್ದು ತನಿಖೆ ಆಗಲಿಲ್ಲ ಯಾವುದೇ ತನಿಖೆಗಳನ್ನು ಮಾಡ್ಕೊಳ್ಲಾರ್ದೇ ಇವರು ಹಿಂದಿನ ಕೆಲವೊಂದು ರಾಜಕಾರಣಿಗಳು ಕೂಡಿ ಅಡ್ಜಸ್ಟ್ ಆಗಿ ಕರ್ನಾಟಕವನ್ನು ಲೂಟಿ ಮಾಡ್ತಾರೆ ನೀವು ಬಂದಾಗ ನೀವು ಲೂಟಿ ಮಾಡಿರಿ ನಾವು ಬಂದಾಗ ನಾವು ಲೂಟಿ ಮಾಡ್ತೀವಿ ಈ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡಂಗೆ ಹಂಗೆ ಈ ಕಾಂಗ್ರೆಸ್ನ ನಾಯಕರುಗಳು ಮತ್ತು ಸಿದ್ದರಾಮಯ್ಯ ಕಂಟ್ರೋಲ್ನಾಗ ಯಾರೂ ಇಲ್ಲ ಎಮ್ ಎಲ್ ಎಗಳಿಲ್ಲ ಎಮ್ ಎಲ್ ಎ ನಾವು ಯಾವನ ರಾಮನಗರದ ಎಮ್ ಎಲ್ ಎ ಅದು ಯಾವುದೋ ದೇವ ದೇ ದೇವರ ಆಸೆ ಹಣೆ ಮಾಡಿ ಇನ್ನು ಎರಡು ತಿಂಗಳ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾ ಅಂತಾರೆ ತಾವೊಬ್ಬ ಮುಸ್ಲಿಮಾಗಿ ನಮ್ಮ ದೇವ್ರ ಮ್ಯಾಗ ಆಣಿ ಮಾಡ್ತಾನವ ತಮ್ಮ ಅಲ್ಲಂದು ಪಲ್ಲಂದು ಮಾಡ್ಯವ ಅಲ್ಲಿ ಯಾವ ದರ್ಗಾ ಅದ ಅದನ್ನು ಮುಟ್ಟೇಳಿ ನಮ್ಮ ದೇವ್ರನ್ನೇ ಹಾಕಿ ಮಲಿನ ಮಾಡ್ತಾನವ ಅಂದ್ರೆ ಸಿದ್ದರಾಮಯ್ಯನವ್ರು ತೆಗಿಬೇಕಂತೇಳಿ ದೊಡ್ಡ ಒಂದು ಗ್ಯಾಂಗ್ ತಯಾರಾಗಿದೆ ಇನ್ನೊಂದು ಗ್ಯಾಂಗು ಸಿದ್ದರಾಮಯ್ಯನ ಉಳಿಸ್ಬೇಕತ್ತಿದೆ ಇವ್ರಿಬ್ಬರು ಜಗಳಾಳಕತ್ತಾರ ಹೊರ್ತು ಅಭಿವೃದ್ಧಿ ಅಂತೂ ಏನು ಬರೀ ಗ್ಯಾರಂಟಿ ಗ್ಯಾರಂಟಿ ಬಿಟ್ಟರೆ ಏನು ಡೆವಲಪ್ಮೆಂಟ್ ನಡೆದಿದೆ ಥೇಟ್ರ್ ಕರ್ನಾಟಕ